5ನೇ ತರಗತಿ ಪದ್ಯ-೨ ಕನ್ನಡ ನುಡಿ ದ್ವಿತೀಯ ಭಾಷಾ ಕನ್ನಡ. ಈ ಪಾಠದ ಸಂಪೂರ್ಣವಾಗಿರ್ತಕ್ಕಂಥ ಪ್ರಶ್ನೆ ಉತ್ತರಗಳನ್ನು ಕೊಡಲಾಗಿದೆ. ಪದಗಳ ಅರ್ಥ, ಪ್ರಶ್ನೆಗಳು. ಅ ಅ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಪುಣ್ಯಕೋಟಿ ಗೋವು, ಹದಿಬದೆಯ ಧರ್ಮ, ಸಂಚಿ ಹೊನ್ನಮ್ಮ, ದಾಸರು, ಕೀರ್ತನೆಗಳು, ಶರಣರು, ವಚನಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕವಿ ತನ್ನ ಮಾತುಗಳನ್ನು ಹೇಗೆ ಆಲಿಸಬೇಕೆಂದು ಮಕ್ಕಳಿಗೆ ಕರೆ ನೀಡಿದ್ದಾರೆ? ಕವಿ ತನ್ನ ಮಾತುಗಳನ್ನು ಚಿತ್ತವನ್ನಿಟ್ಟು ಆಲಿಸಬೇಕೆಂದು ಮಕ್ಕಳಿಗೆ ಕರೆ ನೀಡಿದ್ದಾರೆ. ಪ್ರಶ್ನೆ 2, ಕನ್ನಡದ ನುಡಿಯಲ್ಲಿ ಏನು ತುಂಬಿದೆ? ಕನ್ನಡದ ನುಡಿಯಲ್ಲಿ ಹೃದಯದ ಪ್ರೀತಿ ತುಂಬಿದೆ. ಜಾನಪದದಲ್ಲಿ ಮೂಡಿದ ಸತ್ಯದ ಬದುಕಿನ ಚರಿತ್ರೆ ಯಾವುದು? ಪುಣ್ಯಕೋಟಿಯ ಕತೆ. ಪ್ರಶ್ನೆ 4, ಕನ್ನಡದೊಲುಮೆಯ ಹವಳಗಳು ಯಾವ್ಯಾವು? ಪ್ರಶ್ನೆ 4, ಹದಿಬದೆ ಧರ್ಮ ಗ್ರಂಥವನ್ನು ಬರೆದವರು ಯಾರು? ಹದಿಬದೆ ಧರ್ಮ ಗ್ರಂಥವನ್ನು ಬರೆದವರು ಸಂಚಿ ಹೊನ್ನಮ್ಮ. ಪ್ರಶ್ನೆ 5, ಕನ್ನಡದೊಲುಮೆಯ ಹವಳಗಳು ಯಾವ್ಯಾವು? ಕನ್ನಡದೊಲುಮೆಯ ಹವಳಗಳು ದಾಸರ ನುಡಿಗಳು. ಪ್ರಶ್ನೆ 6, ಕನ್ನಡ ನುಡಿ ಕವಿತೆಯನ್ನು ಬರೆದ ಕವಿಯ ಹೆಸರು ಏನು? ಕನ್ನಡ ನುಡಿ ಕವಿತೆ ಬರೆದ ಕವಿ ಎ.ಕೆ. ರಾಮೇಶ್ವರ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಕನ್ನಡದ ನುಡಿಯಲ್ಲಿ ಏನೇನು ಅಡಗಿದೆ? ಹೃದಯದ ಒಲುಮೆ, ಪ್ರೀತಿ ಅಡಗಿದೆ. ಹಾಲಿನ ಹೊಳೆ, ಸಕ್ಕರೆ ರಾಶಿ ಮತ್ತು ಜೇನಿನ ಸಿಹಿ ಅಡಗಿದೆ. ಪ್ರಶ್ನೆ 2, ಪುಣ್ಯಕೋಟಿ ಕಥೆಯು ಏನನ್ನು ತಿಳಿಸುತ್ತದೆ? ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎಂದು ತಿಳಿಸುತ್ತದೆ. ಪ್ರಶ್ನೆ 3, ಕವಿಯು ಶರಣರ ವಚನಗಳನ್ನು ಏನೆಂದು ಬಣ್ಣಿಸಿದ್ದಾರೆ? ಕವಿಯು ಶರಣರ ವಚನಗಳನ್ನು ಬದುಕಿನ ಅಮೃತ ಕಣಜಗಳೆಂದು ಬಣ್ಣಿಸಿದ್ದಾರೆ. ದಾಸ ಸಾಹಿತ್ಯವನ್ನು ಕವಿ ಯಾವ ರೀತಿ ಬಣ್ಣಿಸಿದ್ದಾರೆ?
ಪ್ರತಿ ನುಡಿಗಳು ಹವಳದಂತೆ ಇರುತ್ತವೆ ಮತ್ತು ಚೆಲುವಿನಿಂದ ಕೂಡಿರುತ್ತವೆ ಎಂದು ಕವಿ ಬಣ್ಣಿಸಿದ್ದಾರೆ. ಪ್ರಶ್ನೆ 5, ಮಕ್ಕಳೇ ಕನ್ನಡ ಕಲಿಯಿರಿ ಎಂದು ಕವಿ ಏಕೆ ಒತ್ತಾಯಿಸುತ್ತಾರೆ? ಕನ್ನಡ ನುಡಿಯು ಹಾಲಿನ ಹೊಳೆಯಂತೆ, ಸಕ್ಕರೆ ರಾಶಿ ಹಾಗೂ ಜೇನಿನ ಸಿಹಿಯಂತೆ ಇದೆ. ಶರಣರು ರಚಿಸಿದ ವಚನಗಳು ಇದ್ದಕ್ಕೆ ಮಕ್ಕಳು ಕನ್ನಡ ಕಲಿಯಿರಿ ಎಂದು ಕವಿ ಒತ್ತಾಯಿಸುತ್ತಾರೆ. ಮುಂದಿನ ಪ್ರಶ್ನೆ ಭಾಷಾಭ್ಯಾಸ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಉಪಯೋಗಿಸಿರಿ. ಚಿತ್ತ. ಗುರುಗಳು ಮಾಡಿದ ಪಾಠವನ್ನು ವಿದ್ಯಾರ್ಥಿಗಳು ಚಿತ್ತವಿಟ್ಟು ಕೇಳಬೇಕು. ಪ್ರಶ್ನೆ 2, ಒಲುಮೆ. ಪ್ರಾಣಿಗಳು ಪರಸ್ಪರ ಒಲುಮೆಯಿಂದ ಬಾಳುತ್ತವೆ. ಪ್ರಶ್ನೆ 3, ಜನಪದ. ಜನಪದರು ರಚಿಸಿದ ಜಾನಪದ ಸಾಹಿತ್ಯವು ಶ್ರೀಮಂತವಾಗಿದೆ. ಕಣಜ. ಹಳ್ಳಿಯಲ್ಲಿ ದವಸ ಧಾನ್ಯಗಳನ್ನು ಕಣಜದಲ್ಲಿ ತುಂಬುತ್ತಾರೆ. ತಿರುಳು. ಮಾವಿನ ಹಣ್ಣಿನ ತಿರುಳು ಬಹಳ ಸಿಹಿಯನ್ನು ನೀಡುತ್ತದೆ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮಾದರಿ: ಪುಣ್ಯ ಪಾಪ, ಮೂಡು ಮುಳುಗು, ಧರ್ಮ ಅಧರ್ಮ, ಅರಳು ಬಾಡು. ಈ ಕೆಳಗೆ ಗೆರೆ ಹಾಕಿದ ಪ್ರಾಸಪದಗಳನ್ನು ಆಯ್ದು ಜೋಡಿಸಿ ಬರೆಯಿರಿ. ನುಡಿಯಲಿ ಗುಡಿಯಲಿ, ತುಂಬಿಹುದು ಅಲ್ಲಿಹುದು, ಕಲಿಯಲಿ ಕಲೆಯಿರಿ ಕಲಿಯಿರಿ. ಕೆಳಗಿನ ವಾಕ್ಯಗಳಲ್ಲಿನ ದೋಷಯುಕ್ತ ಪದಗಳನ್ನು ಸರಿಪಡಿಸಿ ಬರೆಯಿರಿ. ಕನ್ನಡ ಎಡೆಯಲಿ ಕನ್ನಡ ಗಡಿಯಲಿ ಹೃದಯದ ಒಲಿಮೆ ಅಂತ ಕೊಟ್ಟಿದ್ದಾರೆ. ಕನ್ನಡ ನುಡಿಯಲಿ ಕನ್ನಡ ಗುಡಿಯಲಿ ಹೃದಯದ ಒಲುಮೆ. ಪ್ರಶ್ನೆ 2, ಪಾಪಕೋಟಿಯ ಬದುಕಿನ ಚರಿತೆಯು ಜನಪದದಲ್ಲಿ ಮೂಡಿಹುದು. ಉತ್ತರ: ಪುಣ್ಯಕೋಟಿಯ ಬದುಕಿನ ಚರಿತೆಯು ಜನಪದದಲ್ಲಿ ಮೂಡಿಹುದು. ಪ್ರಶ್ನೆ 3, ಬನ್ನಿರಿ ಮಕ್ಕಳೇ ಕನ್ನಡ ಕುಡಿಯಿರಿ ಬದುಕಿನ ತಿರುಳನು ಅರಿಯುತ್ತಾ. ಬನ್ನಿರಿ ಮಕ್ಕಳೇ ಕನ್ನಡ ಕಲಿಯಿರಿ ಬದುಕಿನ ತಿರುಳನು ಅರಿಯುತ್ತಾ. ಪ್ರಶ್ನೆ 4, ನಮ್ಮಯ ನಾಡಿನ ಪುಣ್ಯದ ಬೀಡಿನ ನಿನ್ನಯ ಕಥೆಯನ್ನು ಬರೆಯುತ್ತಾ. ಉತ್ತರ: ನಮ್ಮಯ ನಾಡಿನ ಪುಣ್ಯದ ಬೀಡಿನ ನನ್ನಿಯ ಕಥೆಯನ್ನು ಬರೆಯುತ್ತಾ.
ಈ ಪದಗಳನ್ನು ನಕಲು ಮಾಡಿ ಬರೆಯಿರಿ. ಚಿತ್ತ ಸಕ್ಕರೆ, ಪುಣ್ಯ ಅಮೃತ, ನನ್ನಿ ಹೃದಯ ಒಲುಮೆ. ಈ ಪದಗಳಿಗೆ ಏಕವಚನದ ರೂಪ ಬರೆಯಿರಿ. ಮಾದರಿ: ಮಕ್ಕಳು ಮಗು, ಬಹುವಚನ ಏಕವಚನ. ಗುಡಿಗಳು ಗುಡಿ, ತೊರೆಗಳು ತೊರೆ, ಶರಣರು ಶರಣ, ಹವಳಗಳು ಹವಳ. ಚಟುವಟಿಕೆಗಳು: ಸುಳಿವು ಪದ ಉಪಯೋಗಿಸಿ ಕವಿತೆ ಕಟ್ಟಿರಿ. ನಮ್ಮ ನಾಡು ಕನ್ನಡ, ನಮ್ಮ ಭಾಷೆ ಕನ್ನಡ, ನಮ್ಮ ಮಾತು ಕನ್ನಡ, ನಮ್ಮ ದೇಶ ಕನ್ನಡ, ನಮ್ಮ ಬೀಡು ಕನ್ನಡ. ಸೊ ನಮ್ಮ ಭಾಷೆ ಕನ್ನಡ, ನಮ್ಮ ಉಸಿರು ಕನ್ನಡ, ನಮ್ಮ ದೈವ ಕನ್ನಡ, ನಮ್ಮ ಬೀಡು ಕನ್ನಡ. ಈ ರೀತಿಯಾಗಿ ಉಪಯೋಗಿಸಿ ಕವಿತೆ ಕಟ್ಟಬೇಕು. ಸೊ ಸಂಪೂರ್ಣವಾಗಿರತಕ್ಕಂಥ ಕನ್ನಡ ನುಡಿಯ ಪ್ರಶ್ನೆ ಉತ್ತರಗಳನ್ನು ಈ ಪಾಠದಲ್ಲಿ ಕೊಟ್ಟಿದ್ದಾರೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ಸ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.